ನಾನು, ರಾಜಶೇಖರ್ ಅವರು, ರಹೀಮ್ ಖಾನ್ ಅವರು ಎಲ್ಲ ಸೇರಿ ನಾವು ಆ ಒಂದು ಸ್ಥಳ ವೀಕ್ಷಣೆ ಮಾಡಿದ್ದೇವೆ. ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಮತ್ತು ಗುರುನಾನಕ್ ದೇವ್ ಆಸ್ಪತ್ರೆಯಲ್ಲಿ ಏನು ಗಾಯಾಳುಗಳು ಚಿಕಿತ್ಸೆ ಪಡಿತಾ ಇದ್ದಾರೆ, ಅವ್ರಿಗೂ ಭೇಟಿ ಆಗಿದ್ದೇವೆ. ಸರ್ಕಾರದ ವತಿಯಿಂದ ಗಾಯಾಳುಗಳ ವೆಚ್ಚವನ್ನು ಭರಿಸಬೇಕು ಅನ್ನುವಂಥ ಒಂದು ಸೂಚನೆಯನ್ನು ಜಿಲ್ಲಾಡಳಿತಕ್ಕೆ ನಾನು ಕೊಟ್ಟಿದ್ದೇನೆ. ಮತ್ತೆ ವೈದ್ಯಾಧಿಕಾರಿಗಳಿಗೆ ಅವರಿಗೆ ಸೂಕ್ತವಾದಂತಹ ನಿಗಾ ಇಕ್ಕಿ ಉತ್ತಮವಾದಂತಹ ಚಿಕಿತ್ಸೆ ಕೊಡಬೇಕು ಅನ್ನುವಂತಹ ಒಂದು ಮಾತನ್ನು ನಾವು ಅವರಿಗೆ ಹೇಳಿದ್ದೇವೆ.
ಮೊಳಕೇರಾ ಸ್ಫೋಟ ಪ್ರಕರಣ ಸ್ಥಳಕ್ಕೆ ಭೇಟಿ ನೀಡಿ ಗಾಯಾಳು ಮಕ್ಕಳ ಆರೋಗ್ಯ ವಿಚಾರಿಸಿದ ಸಚಿವ ಈಶ್ವರ ಖಂಡ್ರೆ. ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಮೊಳಕೇರಾ ಗ್ರಾಮದಲ್ಲಿ ಸಂಭವಿಸಿದ ಅನುಮಾನಾಸ್ಪದ ವಸ್ತು ಸ್ಫೋಟದಲ್ಲಿ ಗಾಯಗೊಂಡ ಶಾಲಾ ಮಕ್ಕಳನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ ಅವರು ಭಾನುವಾರ ಭೇಟಿ ಮಾಡಿ ಆರೋಗ್ಯ ವಿಚಾರಿಸಿದರು. ಬೀದರ್ ನಗರದ ಬ್ರಿಮ್ಸ್ ಆಸ್ಪತ್ರೆ ಹಾಗೂ ಗುರುನಾನಕ್ ಆಸ್ಪತ್ರೆಗೆ ಭೇಟಿ ನೀಡಿದ ಸಚಿವರು ಗಾಯಾಳು ಮಕ್ಕಳಿಗೆ ನೀಡಲಾಗುತ್ತಿರುವ ಚಿಕಿತ್ಸೆಯ ಬಗ್ಗೆ ಮಾಹಿತಿ ಪಡೆದರು. ಬಳಿಕ ಮಕ್ಕಳ ಕುಟುಂಬದ ಸದಸ್ಯರೊಂದಿಗೆ ಮಾತನಾಡಿ ಅವರಿಗೆ ಧೈರ್ಯ ತುಂಬಿದರು. ಆಸ್ಪತ್ರೆಯಲ್ಲಿ ದಾಖಲಾಗಿರುವ ಮಕ್ಕಳಿಗೆ ಯಾವುದೇ ಕೊರತೆಯಾಗದಂತೆ ಅತ್ಯುತ್ತಮ ಹಾಗೂ ತುರ್ತು ಚಿಕಿತ್ಸೆ ನೀಡಬೇಕು ಎಂದು ವೈದ್ಯಾಧಿಕಾರಿಗಳಿಗೆ ಸಚಿವರು ಕಟ್ಟುನಿಟ್ಟಿನ ಸೂಚನೆ ನೀಡಿದರು. ಗಾಯಾಳುಗಳು ಸಂಪೂರ್ಣ ಚಿಕಿತ್ಸಾ ವೆಚ್ಚವನ್ನು ಸರ್ಕಾರವೇ ಭರಿಸಲಿದೆ ಎಂದು ಇದೇ ವೇಳೆ ಅವರು ತಿಳಿಸಿದರು. ಘಟನೆಯ ಬಗ್ಗೆ ಈಗಾಗಲೇ ತನಿಖೆ ಆರಂಭವಾಗಿದ್ದು, ತನಿಖಾ ವರದಿ ಬಂದ ತಕ್ಷಣ ಒಂದು ವೇಳೆ ಈ ಘಟನೆಯಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯ ಕಂಡುಬಂದಲ್ಲಿ ಅವರ ವಿರುದ್ಧ ಮುಲಾಜಿಲ್ಲದೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಸಚಿವರು ಎಚ್ಚರಿಕೆ ನೀಡಿದರು. ಅಲ್ಲದೆ ಮುಂದಿನ ದಿನಗಳಲ್ಲಿ ಇಂತಹ ದುರ್ಘಟನೆಗಳು ಮರುಕಳಿಸದಂತೆ ಮುನ್ನೆಚ್ಚರಿಕೆ ವಹಿಸಲು ಸಂಬಂಧಪಟ್ಟ ಇಲಾಖೆಗಳಿಗೆ ನಿರ್ದೇಶನ ನೀಡಿದರು. ಈ ಸಂದರ್ಭದಲ್ಲಿ ಸಚಿವರ ಭೇಟಿಯ ಸಂದರ್ಭದಲ್ಲಿ ಪೌರಾಡಳಿತ ಸಚಿವ ರಹೀಂ ಖಾನ್, ಮಾಜಿ ಸಚಿವ ರಾಜಶೇಖರ ಪಾಟೀಲ್, ಶಾಸಕ ಸಿದ್ದು ಪಾಟೀಲ್, ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಹಾಗೂ ಜಿಲ್ಲಾ ಪಂಚಾಯತ್ ಸಿಇಒ ಡಾಕ್ಟರ್ ಗಿರೀಶ್ ಬದೋಲೆ ಸೇರಿದಂತೆ ಹಲವು ಗಣ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಮೋಳ್ಕೆರೆ ಗ್ರಾಮದಲ್ಲಿ ಏಳು ತಿಂಗಳಿಂದ ಸತತವಾಗಿ ಆಗ್ತಾ ಇದೆ. ಇದು ಏಳು ತಿಂಗಳಿಂದ ಆಗ್ತಾ ಇದೆ. ಫಸ್ಟ್ ಬಾರ್ ಆದಾಗ ಒಂದು ಮಗು ಒಂದು ಕಾಲು ಹೋಗಿ ಕಾಲೇ ಹೋಯ್ತು,
ಕೈ ಮೇಲೆ.
ಹೋಯ್ತು. ಆದ್ರೆ ಆ ನಂತರ ನಡುವೆ ನಡುವೆ ಮೂರ್ ಸಲ ಆದಾಗ ಏನೂ ಅನಾಹುತ ಆಗಿಲ್ಲ, ಈ ಅದ್ರ ಸಲುವಾಗಿ ಗೊತ್ತಾಗಿಲ್ಲ. ಆದ್ರೆ ಇದು ನಾಲ್ಕು ಐದನೇ ಸಲಕ್ಕೆ ಏನದ ಈಗ ಮ- ಬರು ದೊಡ್ಡ ಪ್ರಮಾಣದಾಗ ಇದಾಗಿದೆ. ಅದ್ರ ಸಲಕ್ಕೆ ಮಕ್ಕಳದ್ದು ಇದಾಗಿದ ಸಲುವಾಗಿ ಇಷ್ಟು ದೊಡ್ಡ ಚರ್ಚೆ ಆಗಿದೆ. ಇದು ಆ ಏಳು ತಿಂಗಳು ಹಿಡ್ದು ಆದ್ರೂ ಯಾವುದೇ ಸ್ಟೇಟ್ಮೆಂಟ್ ಅಂತೂ ಕೊಡ್ತಾ ಇಲ್ಲ ನಮಗೆ ಊರವರಿಗೆ. ಆದ್ರೆ ಊರ್ ಜನರು ಬಹಳ ದೂರ. ಈಗ ಒಂದು ತಿಂಗಳಿಂದ, ಈಗ ಒಂದು ಇಪ್ಪತ್ತು ದಿವಸದಿಂದ ಮೊಳ್ಕೆರದಲ್ಲಿ ಬದೇಶ್ವರ ಜಾತ್ರೆ ದೊಡ್ಡದಾಯ್ತು. ಆದ್ರೆ ಆ ಟೈಮ್ನಾಗ ಆದ್ರೆ ಇವತ್ತ ಇಲ್ಲ ಅಂದ್ರೂ ಒಂದು ನೂರಾರು ಜನರು ಸಾಯ್ತಿದ್ರು. ಆದ್ರೆ ಏನದ ಒಟ್ಟ ಗೌರ್ಮೆಂಟ್ ಇದು ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ ಸರ್ಕಾರ ಯಾವುದೇ ಏನದ ನಮ್ಗೆ ಯಾವುದೇ ಇದು ಮಾಡ್ತಾ ಇಲ್ಲ ಸರ್.
ಬಟ್ ಅದೇನು
ಅದು ಸೆಲೆಕ್ಟ್
ಅದ್ರ ಕಡೆಯಿಂದ ನಮ್ಮ ಅವ್ರು ಏನು ಹುಡುಗಿದಲ್ಲ, ನಮ್ಮ ಮನೆನೇ ಚೇಂಜ್ ಮಾಡುವ ಸರ್. ಅದು ಅದು ನಮ್ಮ ಮಠ ಜಾಗ ಸರ್, ಅದು ನಮ್ಮ ಮಠ ಜಾಗದ ಪೂರ ಇದು. ಅವ್ರು ಏನದ ಅಷ್ಟು ಬೇರೆ ಕಡೆ ಜಾಗ ಕೂಡ ಖಾಲಿ ಮಾಡ್ತಾರೆ ಸರ್ ಅವರು.
ಅವ್ರು ಇನ್ನೂ ಅನುಮಾನ ಇದೆ ಟಿ ಸಿದು ಅದು.
ಟಿ ಸಿ ಟೆಸ್ಟ್ ಮಾಡಲ್ಲ ಈಗ ಸರ್. ಇದು ಯಾಕೆ ಐದು ಸಲ ಇದು ಆಗ್ತಾ ಇದ್ದಾರೆ ಇದು.
ಟಿ ಸಿದ ಅದು ಆಗಲ್ಲ ಸರ್.
ಈಗ ಇದು ಈಗಾಗಲೇ ಸಚಿವರೇ
ಹುಡುಗಂದು ಕಾಲೇ ಕಟ್ಟಾಗ್ತದೆ. ಅಂದ್ರೆ ಅದ್ರ ಏನು ಕಾಸ್ ಅಂತ ಇನ್ನೂ ಕೂಡ ಗೊತ್ತಾಗಿಲ್ಲ. ಎಫ್ ಎಸ್ ಎಲ್ ರಿಪೋರ್ಟ್ ಬಂತು, ಎಲ್ಲನೂ ಕೂಡ ಆಗ್ತು. ಎದ್ರ ಬಗ್ಗೆ ಆಗಿದೆ ಅಂತ ಯಾವುದೂ ಕೂಡ ಇಲ್ಲ. ಮತ್ತು ಮೊನ್ನೆ ಏನು ಇದು ಆಗೋದಕ್ಕಿಂತ ತ್ರೀ ಡೇಸ್ ಬಿಫೋರ್ ಅವಾಗೂ ಕೂಡ ಶಬ್ದ ಬಂತು. ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ದವರು ತಾವು ಬಂದಿದ್ರು, ಅವರು ಕೂಡ ಬಂದು ಹೋಗಿದ್ರು. ಅಂದರೆ ಈ ಕಾಸ್ ಎದ್ರ ಸಲಕಿಂದ ಆಗ್ತಾ ಇದೆ, ಏನು ಆಗ್ತಾ ಇದೆ ಅಂತ ಇದು ತಿಳ್ಕೊಂಡ್ರೆ ಆಗ್ತದೆ. ಮತ್ತು ಮುಂದೆ ಪದೇ ಪದೇ ಇದೇ ಥರ ಆಗ್ಬೋದು. ಈಗ ಊರವರು ಹೇಳ್ತಾ ಇದ್ದಾರೆ ಐದು ಸರಿ ಆಗಿದೆ ಅಂತ.
ಸರ್, ಜಾತ್ರೆಗೆ
ಈಗ ಅದಕ್ಕೆ ಪ್ರಿವೆನ್ಷನ್ ಏನು ಮಾಡ್ಬೇಕು? ಪ್ರಿವೆನ್ಷನ್ ಹೆಂಗೆ ಮಾಡ್ಬೇಕು ಸರ್ ಅದಕ್ಕೆ? ಈಗ ರಿಪೀಟೆಡ್ಲಿ ರಿಪೀಟೆಡ್ಲಿ
प्रॉब्लम है सर, रोड में है ना, रोड में ही पूरा कुछ प्रॉब्लम है, वो रोड में चेक करना चाहिए.
ರಿಪೀಟೆಡ್ಲಿ ರಿಪೀಟೆಡ್ಲಿ ಆಗ್ತಾ ಇದೆ. ಆ ಹುಡುಗಂದು ಕಾಲು ಹೋಗಿದೆ ಸರ್ ಮೊದಲ. ಅದು ಏನು ಕಾಸ್ ಅಂತ ಇವತ್ತಿನ ತನಕ ಅದು ದೇವರಿಗೆ ಗೊತ್ತಾಗಿರುತ್ತೆ. ಆ ಥರ ಆಗಿದೆ. ಅಲ್ಲೇನು ಯಾವುದು ಕೂಡ ಬ್ಲಾಸ್ಟ್ ಆಗಿಲ್ಲ, ಏನು ಕೂಡ ಆಗಿಲ್ಲ.
ಮನೆ ಏನ್ ಬಿ ಆಗಿಲ್ರಿ.
ಏನು ಆಗಿಲ್ಲ.
ರೋಡಿನ ಮೇಲೆ ಆಗ್ಲತ್ರಿ ಸರ್.
ಮತ್ತು ಫಾರೆನ್ಸಿಕ್ ಹೋದ್ರು ಸರ್, ಫಾರೆನ್ಸಿಕ್ನಲ್ಲಿ ಕೂಡ ಎಲ್ಲರೂ ನಮ್ಮ ಡಿ ಎಸ್ ಇದ್ದಾರೆ. ಲಾಸ್ಟ್ ಟೈಮ್ ಇದು ಆಗಿದ್ದ ಇನ್ಸಿಡೆಂಟ್, ಚಿಕ್ಕ ಹುಡುಗ ಫಾರೆನ್ಸಿಕ್ ಬಂದಿದೆ ಎಲ್ಲ ರಿಪೋರ್ಟ್.
ಫಸ್ಟ್ ಬಾರ್ ಇದ್ದಾಗ ಇದ್ದಿಲ್ಲ ಸರ್.
ಅಲ್ಲಲ್ಲ, ಅವ್ರ ಹತ್ರ ರಿಪೋರ್ಟ್ ಇರ್ತದಲ್ಲ.
ಸರ್, ಇದು ಐದು ಸಲ ಐತ್ರಿ, ಹಿಂಗೆ ಇದೇ ಥರ ಆಗ್ತಾ ಇದೆ ಯಾವಾಗ ನೋಡಿದಾಗ. ಹುಡುಗರೇನು ಹುಡುಗರ ಸಮಸ್ಯೆನೇ ಅದಲ್ಲ.
ಇನ್ನೂ ಬಂದಿಲ್ಲ ಅದು.
ಆಗ್ತಾ ಇದೆ ಅದು.
ನಿಲ್ಲಿದೆ ಸರ್ ಅದನ್ನು. ಹುಡುಗನ ಕಾಲೇ ಹೋಗಿದೆ.
ಕಾಲು ಹೋಗಿದೆ.
ಕಾಲೇ ಹೋಗಿದೆ ಸರ್. ಸರ್, ಬ್ಲಾಸ್ಟ್ ಆಗಿ ಫಾರ್ಟಿ ಫಾರ್ಟಿ ಫಿಫ್ಟಿ ಜಾಗ sir, fifty forty fifty blast ಆಗಿ ಕಾಲು ಅದು ಚಿಡಿ ಚಿಡಿ ಆಗಿ ಫಾರ್ಟಿ ಫಿಫ್ಟಿ ಫಿಫ್ಟಿ ದೂರ ಕಡೆ ಬಿದ್ದಿದೆ.
ಚಪ್ಪಲ್.
ಈ ಕಡೆ ಮತ್ತೆ ಚಪ್ಪಲ್ ಚೂರು ಈ ಕಡೆ ಬಂದ್ಬಿಟ್ಟಿದ್ದಾರೆ.
ಭೇಟಿಯಾಗಿ ನೋಡಪ್ಪ, ನಾ ಬಂದೆ ಅವ್ರ ಮನೆಗೆಲ್ಲ ಹೋಗಿ ನಾವು ನೀವೆಲ್ಲ ಯಾರು ರಿಪೋರ್ಟ್ ಇಲ್ಲ, ನಾರ್ಮಲ್ ರಿಪೋರ್ಟ್ ಬರ್ತದ. ಯಾರು?
ಆಯ್ತು, ರಾಜ್ಯ ಮಟ್ಟದಲ್ಲಿ ಒಂದು ತಂಡ ಕಳಿಸ್ತೀನಿ ನಾನು ಸಪರೇಟ್ ಆಗಿ. ಹೇಳಿ. ಬೇರೆದೇ ಒಂದು ನಿಮ್ಗೆ ಎಕ್ಸ್ಪರ್ಟ್ ತಂಡ ಕಳಿಸ್ತೀನಿ. ಕಳಿಸಿ ಇಲ್ಲಿ ಇದ್ದಂತ ಏನು ಮಣ್ಣಿದೆ, ನೀರಿದೆ, ಅವೆಲ್ಲವೂ ತಪಾಸಣೆ ಮಾಡ್ತೀವಿ. ತಪಾಸಣೆ ಮಾಡಿ ಲ್ಯಾಬ್ರೋಟರಿ ಕಳಿಸ್ತೀವಿ. ವರದಿ ತರಿಸ್ಕೊಂಡು ಯಾರ್ಯಾರು ಯಾರೇ ಶಾಮೀಲಾಗಿದ್ರು ಅವ್ರ ಮೇಲೆ ಏನು ಕ್ರಿಮಿನಲ್ ಮೊಕದ್ದಮೆ ಹಾಕಿ ಅವ್ರ ಮೇಲೆ ಆಕ್ಷನ್ ತಗೋತೀವಿ.
ಸರ್, ಈಗ ಅವ್ರಿಗೆ ಬಂದ್ರು ಗಜೇಂದ್ರ ಅವ್ರು ಏನು ಹೇಳ್ತಾ ಇದ್ದಾರಲ್ಲ, ಇದು ಈಗಿನ ಬಹಳ ದಿವಸ ಇಟ್ಕೊಂಡು ಇದು ಸಮಸ್ಯೆ ಆಗ್ತಿದೆ ಸರ್. ಆಯಾ ಸರ್ಕಾರಗಳು ಬಂದು ಭರವಸೆ ಕೊಟ್ಟು ಏನೂ ಆಗ್ತಾ ಇಲ್ಲ. ಆ ಜನರಿಗೆ ಏನಾಗಿದೆ, ಬೇಜಾರಾಗ್ಬಿಟ್ಟಿದೆ. ಗಡವಂತಿ, ಮೊಳಕೇರ ಈ ಜನ ಎಷ್ಟು ಸಲ ರಸ್ತಾ ರೋಕೋ ಮಾಡಿದ್ರು ಸರ್, ಹೈವೇಗೆ ಬಂದು ರಸ್ತಾ ರೋಕೋ ಮಾಡಿದ್ರು, ಎಲ್ಲನೂ ಆಯ್ತು. ಅಲ್ಲಿಂದ ಬರ್ತಾರೆ, ಇಲ್ಲಿಂದ ಬರ್ತಾರೆ, ಇಲ್ಲಿವರೆಗೆ ಬಂದು ಯಾವುದು ಕ್ಲಿಯರ್ ಆಗಿ ರಿಪೋರ್ಟ್ ಸಬ್ಮಿಷನ್ ಮಾಡಿ.
ಯಾರು ಬಂದಿಲ್ಲ.
ಒಂದು ರಿಪೋರ್ಟ್ ಬಂದಿದೆ.
ಬರೀ ಅವ್ರು ಹೇಳಿದ್ರು, ಇವ್ರು ಹೇಳಿದ್ರು, ವಿಧಾನಸಭೆದಾಗ ಆಯ್ತು, ವಿಧಾನಸಭೆ ಹೊರಗಡೆ ಆಯ್ತು. ಬಟ್ ಅದ್ರಲ್ಲಿ ಏನೂ ಉಪಯೋಗ ಆಗಿಲ್ಲ.
ಚರ್ಚೆ ಆಗ್ತಾ ಇದೆ.
ಅಷ್ಟೇ ಸರ್. ಅದಕ್ಕೆ ದಯಮಾಡಿ
ಬಟ್ ಆಕ್ಷನ್ ಸರ್ ಅದು.
ನಾನು ನೋಡಿ ಒಂದು ವಾರ ಒಳಗಾಗಿ ಒಂದು ತಂಡ ಕಳಿಸಿ ನಿಮ್ದೆಲ್ಲ ವರದಿ ತರಿಸ್ಕೊಂಡು, ಲ್ಯಾಬ್ ವರದಿ ತರಿಸ್ಕೊಂಡು ನಿಮ್ ಗಮನಕ್ಕೂ ತರಿಸ್ತೀನಿ. ಎಲ್ಲರಿಗೂ ಎಲ್ಲರ ಗಮನಕ್ಕೂ ಬರ್ಲಿ ಏನಿದೆ ಅಂತ. ಬಂದಿದ್ಮೇಲೆ ಅವ್ರಿಗೆ ವಿಚಾರಣೆ ಮಾಡಿಸಿ ಕ್ರಿಮಿನಲ್ ಕೇಸ್ ಹಾಕ್ತೀವಿ, ಎಫ್ ಐ ಆರ್ ಮಾಡಿಸ್ತೀವಿ, ಮಾಡಿಸಿ ತನಿಖೆ ಮಾಡಿಸ್ತೀವಿ. ಯಾರ್ಯಾರಿದ್ದಾರೆ ಅವರೆಲ್ಲರಿಗೂ ಸೇರಿಸಿ ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಮುಂದೆ ಈ ರೀತಿ ಆಗದ ರೀತಿಯಲ್ಲಿ ನೋಡ್ಕೊಳ್ತೀವಿ.
ದಯವಿಟ್ಟು ಮಾಡ್ತಾರೆ. ಹೇಳ್ರಿ, ಹೇಳ್ರಿ.
ಆಯ್ತಾ? ಈಗ ಕೊನೆಯದಾಗಿ ಇವತ್ತು ಯಾರು ಮೊಳಕೆರ ಗ್ರಾಮದವರು, ಸುತ್ತಮುತ್ತಲ ಗ್ರಾಮದವರು ಆತಂಕ ಪಡುವಂತ ಒಂದು ಇವತ್ತು ಬೇಕಾಗಿಲ್ಲ. ಈಗ ಯಾರ್ಯಾರು ಬಹಳ ದುಃಖದ ಸಂಗತಿ ಇದೆ, ನೋವಿನ ಸಂಗತಿ ಆಗಿದೆ. ಮಕ್ಕಳೆಲ್ಲ ಬಹಳಷ್ಟು ಮಟ್ಟಿಗೆ ಅವರಿಗೆ ಇಂಜುರೀಸ್ ಆಗಿದೆ, ಬಹಳ ಗಾಯಗೊಂಡಿದ್ದಾರೆ, ಒಂದಿಬ್ರು ತೀವ್ರವಾಗಿ ಗಾಯಗೊಂಡಿದ್ದಾರೆ. ನಾನು, ರಾಜಶೇಖರ್ ಅವರು, ರಹೀಮ್ ಖಾನ್ ಅವರು ಎಲ್ಲ ಸೇರಿ ನಾವು ಆ ಒಂದು ಸ್ಥಳ ವೀಕ್ಷಣೆ ಮಾಡಿದ್ದೇವೆ. ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಮತ್ತು ಗುರುನಾನಕ್ ಆಸ್ಪತ್ರೆಯಲ್ಲಿ ಏನು ಗಾಯಾಳುಗಳು ಚಿಕಿತ್ಸೆ ಪಡಿತಾ ಇದ್ದಾರೆ, ಅವ್ರಿಗೂ ಭೇಟಿ ಆಗಿದ್ದೇವೆ. ಸರ್ಕಾರದ ವತಿಯಿಂದ ಗಾಯಾಳುಗಳ ವೆಚ್ಚವನ್ನು ಭರಿಸಬೇಕು ಅನ್ನುವಂತ ಒಂದು ಸೂಚನೆಯನ್ನು ಜಿಲ್ಲಾಡಳಿತಕ್ಕೆ ನಾನು ಕೊಟ್ಟಿದ್ದೇನೆ. ಮತ್ತೆ ವೈದ್ಯಾಧಿಕಾರಿಗಳಿಗೆ ಅವರಿಗೆ ಸೂಕ್ತವಾದಂತಹ ನಿಗಾ ಇಕ್ಕಿ ಉತ್ತಮವಾದಂತಹ ಚಿಕಿತ್ಸೆ ಕೊಡಬೇಕು ಅನ್ನುವಂತ ಒಂದು ಮಾತನ್ನು ನಾವು ಅವರಿಗೆ ಹೇಳಿದ್ದೇವೆ. ಈ ಒಂದು ಪ್ರಕರಣ ಸರ್ಕಾರ ಅತ್ಯಂತ ಗಂಭೀರತೆಯಿಂದ ಪರಿಗಣನೆ ಮಾಡಿದೆ. ಇದರ ಉನ್ನತ ಮಟ್ಟದ ತನಿಖೆ ಆಗ್ತಾ ಇದೆ. ಪೊಲೀಸ್ ವರಿಷ್ಠಾಧಿಕಾರಿಗಳು ಈಗಾಗಲೇ ಈ ಕೆಮಿಕಲ್ ತಜ್ಞರಿಗೆ ಆಹ್ವಾನ ಮಾಡಿದ್ದಾರೆ, ಎಫ್ ಎಸ್ ಎಲ್ಗೆ ಕಳಿಸಿದ್ದಾರೆ. ಮತ್ತೆ ಯಾರು ಈ ಒಂದು ಕೆಮಿಕಲ್ ತಂದಿದ್ರು ಅವ್ರ ಮೇಲೆ ಕ್ರಮನೂ ಆಗ್ತಾ ಇದೆ, ಎಫ್ I R ಆಗಿದೆ. ಹೀಗಾಗಿ ಇದು ಇಂಥದ್ದು ಮರುಕಳಿಸಬಾರ್ದು. ಮತ್ತು ಈಗ ಯಾರು ಮಾಡಿದ್ದಾರೆ ಅವ್ರು ಯಾರೇ ಇರಲಿ, ಎಷ್ಟೇ ದೊಡ್ಡ ವ್ಯಕ್ತಿಗಳಿರಲಿ, ಯಾರ್ಯಾರು ಇದರಲ್ಲಿ ಶಾಮೀಲಾಗಿದ್ದಾರೆ, ಯಾರು ಕಾರಣೀಕರ್ತರಾಗಿದ್ದಾರೆ, ಅಧಿಕಾರಿಗಳ ನಿರ್ಲಕ್ಷ್ಯ ಇದ್ರೂ ಸಹಿತ ಅವರನ್ನು ಸೇರಿಸಿಕೊಂಡು ಇವತ್ತು ಕಠಿಣವಾದಂತಹ ಒಂದು ಕಾನೂನು ರೀತಿಯ ಕ್ರಮ ಆಗ್ಬೇಕು ಅನ್ನುವಂಥದ್ದು ನಾನು ಈಗಾಗಲೇ ಹೇಳಿದ್ದೇನೆ. ಇವತ್ತು ಇದು ಒಂದು ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗ್ತೇವೆ. ಮತ್ತೆ ನಾವೆಲ್ಲ ಭೇಟಿ ಕೊಟ್ಟು ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಎಲ್ಲ ಎಲ್ಲರೂ ಇವತ್ತು ನನ್ನ ಜೊತೆಯಲ್ಲಿ ಅವ್ರಿಗೆ ಕರ್ಕೊಂಡು ಬಂದಿದ್ದೇನೆ. ಮತ್ತೆ ಇಂಥ ಒಂದು ಪ್ರಕರಣ ಮತ್ತೆ ಪುನಃ ಆಗಬಾರದು. ಮತ್ತೆ ಅಲ್ಲಿ ಕೆಲವೊಂದು ದೂರುಗಳು ಬಂದಿದೆ ನನಗೆ. ಇವತ್ತೇನು ತ್ಯಾಜ್ಯ, ಕೆಮಿಕಲ್ ತ್ಯಾಜ್ಯ ತಂದು ಅಲ್ಲಿ ಹೊಲಗದ್ದೆಗಳಲ್ಲಿ ಬಿಡ್ತಾರೆ, ಬೋರ್ಗಳಲ್ಲಿ ಬಿಡ್ತಾರೆ, ಅಲ್ಲಿರುವಂತಹ ಮಣ್ಣು ಮಾಲಿನ್ಯ ಆಗಿದೆ, ಅಲ್ಲಿ ನೀರು ಮಾಲಿನ್ಯ ಆಗಿದೆ, ಕುಡಿಲಿಕ್ಕೆ ನೀರು ಸಿಗೋದಿಲ್ಲ ಅಂತ ಒಂದು ಪರಿಸ್ಥಿತಿ ಉದ್ಭವ ಆಗಿದೆ ಅನ್ನುವಂಥ ಮಾತನ್ನು ಸಾರ್ವಜನಿಕರು, ಗ್ರಾಮಸ್ಥರು ಆ, ಮತ್ತು ಎಲ್ಲ ಜನಪ್ರತಿನಿಧಿಗಳು ಮಾನ್ಯ ರಾಜಶೇಖರ್ ಪಾಟೀಲ್ ಅವರು ನನ್ನ ಗಮನಕ್ಕೆ ತಂದಿದ್ದಾರೆ. ಹೀಗಾಗಿ ಅದನ್ನು ಸಹಿತ ನಾನು ನಮ್ಮ ಇಲಾಖೆ ವತಿಯಿಂದ ಬೆಂಗಳೂರಿನಿಂದ ಒಂದು ಉನ್ನತ ಮಟ್ಟದ ತಂಡವನ್ನು ಕಳಿಸಿ ಅದರ ಒಂದು ತನಿಖೆಯನ್ನು ಮಾಡಿಸಿ ವರದಿಯನ್ನು ತರಿಸಿಕೊಂಡು ಕಠಿಣವಾದಂತಹ ಕ್ರಮ ತಗೊಳ್ತೀವಿ, ಇಂಥದ್ದು ಪುನರಾವರ್ತನೆ ಆಗದ ರೀತಿಯಲ್ಲಿ ನೋಡ್ಕೊಳ್ತೀವಿ ಅನ್ನುವಂಥ ಮಾತನ್ನು ಆ ಗ್ರಾಮಸ್ಥರಿಗೆ, ಬಾಲ್ ಹುಮ್ನಾಬಾದ್ ತಾಲೂಕಿನ ಜನತೆಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಅಷ್ಟೊಂದು ಅಪಾಯದ ಕೆಮಿಕಲ್ ಯಾಕೆ ಬಂತು, ಹೇಗ್ ಬಂತು, ಮತ್ತೆ ಇದ್ರ ಹೊಣೆ ಯಾರು ಅಂತ ಸರ್ ಲಾಸ್ಟ್ ಬಾರಿ?
ನಾನು ಅದಕ್ಕೆ ಹೇಳಿದ್ನಲ್ಲ, ಇದಕ್ಕೆ ಹೊಣೆಗಾರರಿಗೆ ಫಿಕ್ಸ್ ಮಾಡ್ತೀವಿ ಅಂತ ಹೇಳಿ ಹೇಳಿದ್ದೇನೆ. ವರದಿ ಬರಲಿ, ಈಗ ಒಂದು ತಂಡ ಕಳಿಸ್ತೀವಿ. ತಂಡ ಕಳಿಸಿ ವರದಿ ಬಂದ ಮೇಲೆ ಸೂಕ್ತವಾದಂಥ ಕ್ರಮ ತಗೊಳ್ತೀವಿ. Thank you.